ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ ಮನ್ಯಾಗ ನಾವು ರೈಸ್ ಒಂದು ರೆಸಿಪಿ ಮಾಡತ್ತೀವಿ, ನೋಡೋಣ ಬರ್ರಿ.
ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ ಬನ್ನಿ, ನಾವು ಇವತ್ತು ಒಂದು ರೈಸ್ ರೆಸಿಪಿನ ಮಾಡ್ತಾ ಇದ್ದೀವಿ. ಅದೇನಪ್ಪ ಅಂದರೆ ಜೀರಾ ರೈಸ್. ನನ್ನ ಮಕ್ಕಳಿಗೆ ಇವತ್ತು ಜೀರಾ ರೈಸ್ ಬೇಕಂತ, ಹಾಗಾಗಿ ಜೀರಾ ರೈಸ್ ಮಾಡ್ತಾ ಇದ್ದೀನಿ ನಾನು. ಬನ್ನಿ ನೋಡ್ಕೊಂಬರೋಣ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಒಂದು ಬಾಣಲಿ ತೊಗೊಂಡೀನಿ ರೈಸ್ ಮಾಡೋಕೆ. ಇದಕ್ಕೀಗ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಡು ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ನಾವಿಲ್ಲಿ ರೆಡಿ ಮಾಡಿಟ್ಕೊಂಡಿದ್ದೀವಲ್ಲ ಈರುಳ್ಳಿ, ಫಸ್ಟು ಜೀರಿಗೆ, ಜೀರಾ ರೈಸ್ಗೆ ಮೇನ್ ಜೀರಿಗೆ ತೊಗೊಂಡಿದ್ದೀನಿ. ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಮತ್ತು ಕರಿಬೇವು ಸೊಪ್ಪು. ನಾನಿಲ್ಲಿ ಯಾವ ಮಸಾಲಾನೂ ಯೂಸ್ ಮಾಡ್ತಾಯಿಲ್ಲ ಫ್ರೆಂಡ್ಸ್, ಇದಿಷ್ಟೇ ಯೂಸ್ ಮಾಡ್ತಾಯಿರೋದು. ಇಲ್ಲಿ ರೈಸ್ ಮಾಡಿಟ್ಕೊಂಡಿದ್ದೀನಿ ನಾನು. ಮನೆಯಲ್ಲೇ ರೇಷನ್ ಅಕ್ಕಿ ಬರುತ್ತಲ್ಲ, ಅದು ರೈಸ್ ಇದು. ನೋಡಿ, ಎಣ್ಣೆ ಸ್ವಲ್ಪ ಜಾಸ್ತಿ ಬಿಸಿಯಾಗಿತ್ತು, ಹಾಗಾಗಿ ಸ್ವಲ್ಪ ಈರುಳ್ಳಿ ಹಾಕಿ ಆಮೇಲೆ ನಾನೀಗ ಜೀರಿಗೆನ ಸೇರಿಸ್ಕೊತಾ ಇದ್ದೀನಿ, ಕಪ್ಪಾಗಿಬಿಡತ್ತೆ ಅಂತ. ಇವಾಗ ಮಿಕ್ಕಿದ್ದೆಲ್ಲನೂ ಮತ್ತೆ ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ ನೋಡಿ. ಇವಾಗ ಇದನ್ನ ಸರಿಯಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಇದನ್ನು ಫ್ರೈ ಮಾಡಿಕೊಂಡು ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ ಫ್ರೆಂಡ್ಸ್. ಆಮೇಲೆ ಉಪ್ಪು ನೆಕ್ಸ್ಟು ಸ್ವಲ್ಪ ನೀವು ಸ್ವೀಟ್ ತಿನ್ನೋರಾದರೆ ಸ್ವಲ್ಪ ಸ್ವಲ್ಪ ಸಕ್ಕರೆನ ಆ್ಯಡ್ ಮಾಡ್ತಾಯಿದ್ದೀನಿ ನಾನಿಲ್ಲಿ. ಇದು ಆಪ್ಷನಲ್ಲು, ನಿಮ್ಮಿಷ್ಟ, ಹಾಕ್ಬೋದು, ಸ್ಕಿಪ್ಪು ಮಾಡ್ಬೋದು. ನಾನು ಸ್ವಲ್ಪ ಸೇರಿಸ್ತಾ ಇದ್ದೀನಿ ನೋಡಿ. ಬಿಸಿ ಬಿಸಿ ರೈಸ್ ಇವಾಗ ತಾನೇ ಮಾಡಿದ್ದೀನಿ. ನಮ್ಮ ಮನೇಲಿ ಕುಕ್ಕರಲ್ಲಿ ಮಾಡಿರೋ ರೈಸ್ ತಿನ್ನಲ್ಲ ನಮ್ಮ ಮನೆಯವರು, ಹಾಗಾಗಿ ನಾನು ಪಾತ್ರೆಯಲ್ಲೇ ಮಾಡೋದು ರೈಸ್ನ ಯಾವಾಗಲೂ. ನೋಡಿ, ಅನ್ನನೂ ಇವಾಗ ತಾನೇ ರೆಡಿ ಆಗೈತಿ, ಫ್ರೆಶ್ ಆಗಿ ಬಿಸಿ ಬಿಸಿ ಐತಿ. ಹಾಗಾಗಿ ನಾ ಏನು ಜಾಸ್ತಿ ಇದನ್ನು ಬಿಸಿ ಮಾಡೋಕ್ಕೋಗಲ್ಲ. ಪಲ್ಯನೂ ಬಿಸಿ, ಇದು ಬಿಸಿ ಅಂದರೆ ಬೇಗನೆ ಆಗುತ್ತೆ, ಮಿಕ್ಸ್ ಮಾಡ್ಕೋತೀನಿ ಅಷ್ಟೇ. ಇವಾಗ ನೋಡಿ, ಒಂದೇ ಸಾರಿ ಪಾತ್ರೆ ಎತ್ಕೊಂಡು ನಾನು ಇದಕ್ಕೆ ಹಾಕ್ಕೊಂಡೆ, ಸೀದೋಗುತ್ತೆ ನಾನು ಒಂದೊಂದೇ ಸ್ಪೂನ್ ಹಾಕೋಷ್ಟರಲ್ಲಿ ಅಂತ. ಇವಾಗ ಇದನ್ನೊಂದು ಸಾರಿ ಸರಿಯಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ ಫ್ರೆಂಡ್ಸ್.
ಜೀರಿಗೆನೇ ಜಾಸ್ತಿ ಆಗಬೇಕು ಇದಕ್ಕೆ, ಇನ್ನೇನಿಲ್ಲ. ಜೀರಿಗೆ ಜಾಸ್ತಿ ಆದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನಾನು ಸ್ಟವ್ ಆಫ್ ಮಾಡ್ಕೊಂಬಿಟ್ಟೆ, ಯಾಕಂದರೆ ಎರಡು ಬಿಸಿ ಐತಿ, ಬಿಸಿ ಮಾಡುವಂಥ ಅವಶ್ಯ ಏನಿಲ್ಲ. ಹಾಗಾಗಿ ರೈಸ್ ತಣ್ಣಗಾಗಿದ್ದರೆ ನೀವು ಬಿಸಿ ಮಾಡ್ಕೋಬೋದು. ನೋಡಿ, ಈ ರೀತಿ ಒಂದು ಸಾರಿ ಕರೆಕ್ಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ನೋಡಿ, ರೇಷನ್ ಅಕ್ಕಿಯಲ್ಲಿ ಉದುರುದುರಾದ ಜೀರಾ ರೈಸ್ ರೆಡಿ ಆಯಿತು ಫ್ರೆಂಡ್ಸ್. ಇದನ್ನು ಪೂರ್ತಿ ಎಲ್ಲ ಒಗ್ಗರಣೆ ಮಿಕ್ಸ್ ಮಾಡಬೇಕಷ್ಟೇ. ನೋಡಿ, ಈ ರೀತಿಯಾಗಿ ರೈಸು ರೆಡಿ ಆಯಿತು ಫ್ರೆಂಡ್ಸ್. ಹಾಗೆ ನೋಡಿ ಫ್ರೆಂಡ್ಸ್, ವಿಡಿಯೋ ನೋಡೋರೆಲ್ಲ ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಕೊನೆಯದಾಗಿ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಇವಾಗ ರೈಸ್ ಎಲ್ಲ ರೆಡಿ ಆಯಿತು. ನನ್ನ ಮಗಳು ಹೋಟ್ಲ್ ಸ್ಟೈಲಲ್ಲಿ ಬೇಡ್ತಾಯಿದ್ಲು, ಹಾಗಾಗಿ ಅವಳಿಗೆ ಹೋಟ್ಲ್ ಸ್ಟೈಲಲ್ಲೇ ಈ ರೀತಿ ನಾನು ಒಂದು ಬೌಲ್ಗೆ ಹಾಕ್ಬಿಟ್ಟು ಸರ್ವ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಬಂದಿದೆ ರೈಸು. ತುಂಬಾ ಈಸಿ ಇದು, ಯಾವ ಮಸಾಲ ಬೇಡ ಏನಿಲ್ಲ, ಮನೆಯಲ್ಲೇ ಇರೋ ಇಂಗ್ರೀಡಿಯೆಂಟ್ಸಿಂದ ಆರಾಮಾಗಿ ಮಾಡ್ಕೋಬೋದು. ನೋಡಿ, ನಾವೆಲ್ಲರೂ ಸೇರಿ ಇಲ್ಲಿ ಊಟ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ನಮ್ಮ ಮನೆಯವರು ಕೂಡ ಇವಾಗ ಅಂಗಡಿಯಿಂದ ಬಂದರು. ನೋಡಿ, ನನ್ನ ಮಗಳು ಸೂಪರ್ ಆಗೈತೆ ಅಂತ ಹೇಳ್ತಾ ಇದ್ದಾಳೆ. ನೋಡಿ, ನೀವು ಮನೆಯಲ್ಲಿ ಒಂದು ಸಾರಿ ಟ್ರೈ ಮಾಡಿ. ಎಲ್ಲರೂ ಮಾಡ್ತಿರ್ತೀರ, ಆದರೂ ಕೂಡ ನಾನು ಹೇಳ್ತಾ ಇದ್ದೀನಿ, ಈಸಿಯಾಗಿ ಮಾಡ್ಬೋದು, ಮಾಡ್ಕೊಳ್ಳಿ. ಬನ್ನಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡೋಣ. ಬಾಯ್ ಫ್ರೆಂಡ್ಸ್, ಎಲ್ರಿಗೂ ಮತ್ತೆ ಸಿಗೋಣ ನಾಳಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಡಿಯೋನೊಂದಿಗೆ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರಗಳು. Bye friends.